Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಜಾಗರೂಕರಾಗಿರಿ, ಆ ದಿನವು ಅನಿರೀಕ್ಷಿತ ಉರುಳಿನಂತೆ ನಿಮ್ಮನ್ನು ಸಿಕ್ಕಿಸಿತು. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ಕ್ರಿಸ್ತರ ಪ್ರತ್ಯಕ್ಷತೆಯನ್ನು, ಎರಡನೇ ಆಗಮನವನ್ನು ನಿರೀಕ್ಷಿಸುತ್ತಿರುವ ವಿಶ್ವಾಸಿಗಳು ಜಾಗರೂಕರಾಗಲು, ಸಿದ್ಧರಾಗಲು ಮತ್ತು ಎಚ್ಚರಿಕೆಯಿಂದಿರಲು ಯೇಸುಸ್ವಾಮಿ ಕರೆ ನೀಡ್ತಾರೆ. ಏಕೆಂದರೆ ನರಪುತ್ರನ ಆಗಮನ ಕಳ್ಳನಂತೆ ಬರುವುದು, ಆ ಕಾಲವಾಗಲಿ ಗಳಿಗೆಯಾಗಲಿ ಯಾರಿಗೂ ತಿಳಿದಿಲ್ಲ. ಪ್ರಿಯರೇ, ಯೇಸು ಕ್ರಿಸ್ತರು ಮರಳಿ ಬರ್ತಾರೆ. ಅವರ ಪ್ರತ್ಯಕ್ಷತೆಯನ್ನು ನಿರೀಕ್ಷೆಯಿಂದ, ಪರಿಶುದ್ಧ ಜೀವಿತದಿಂದ ನಾವು ಎದುರು ನೋಡಬೇಕು. ಏಕೆಂದರೆ ಆ ಗಳಿಗೆ ನಮಗೆ ತಿಳಿದಿಲ್ಲ ಅಂತ ಯೇಸುಸ್ವಾಮಿ ಹೇಳ್ತಾರೆ. ಅನೇಕರು ಯೇಸು ಕ್ರಿಸ್ತರು ಮಾನವನಾಗಿ 2000 ವರ್ಷದ ಹಿಂದೆ ಬಂದಿರುವ ಮುಖ್ಯ ಉದ್ದೇಶ ಇವತ್ತು ಅನೇಕರಿಗೆ ತಿಳಿದಿಲ್ಲ. ಅವರನ್ನು ಕೇವಲ ಭೌತಿಕ ಲೌಕಿಕ ಆಶೀರ್ವಾದಗಳಿಗಾಗಿ ಹಿಂಬಾಲಿಸುವವರು. ನಾವು ಅಂದಾಜು ನೋಡೋದಾದರೆ 95% ಈ ಜನರು ಯೇಸುಕ್ರಿಸ್ತರನ್ನು ಹಿಂಬಾಲಿಸೋದು ಕೇವಲ ಭೌತಿಕ ಆಶೀರ್ವಾದಗಳಿಗಾಗಿ. ಕಾರಣ ಅವರಿಗೆ ಸತ್ಯ ಶುಭ ಸಂದೇಶ ಸಾರಲ್ಪಟ್ಟಿಲ್ಲ. ಸಾರಿದರೂ ಅದನ್ನು ಗ್ರಹಿಸಿಕೊಳ್ಳಲು ಆತ್ಮಿಕ ಅಂಧತ್ವ ತುಂಬಿಕೊಂಡಿದೆ ಮತ್ತು ಅನೇಕ ವಂಚಿಸುವ ಆತ್ಮಗಳು ಈ ಸತ್ಯ ಶುಭ ಸಂದೇಶವನ್ನು ಸಾರಲು ಬಿಡ್ತಾ ಇಲ್ಲ. ಇವತ್ತಿಗೂ ಅನೇಕ ಕ್ರೈಸ್ತರು ಎನಿಸಿಕೊಳ್ಳುವರು ಬಾಹ್ಯವಾಗಿ ಕ್ರಿಸ್ಮಸ್ ಆಚರಿಸಿ ಯೇಸುವಿನ ಮೊದಲ ಆಗಮನ ಸಂಭ್ರಮಿಸಿದರೆ ಸಾಕು, ಅವರು ನಮ್ಮನ್ನು ರಕ್ಷಿಸಲು ಆಶೀರ್ವದಿಸಲು ಬರ್ತಾರೆ ಎಂಬುದಾಗಿ. ಮತ್ತು ಹಬ್ಬದ ಹೆಸರಿನಲ್ಲಿ ಮಿತಿಮೀರಿದ ಭೋಜನ, ಕುಡಿತ, ಉಣ್ಣೋದೇನು, ಉಡೋದೇನು, ಕುಡಿಯೋದೇನು, ಮನೆ ಹೇಗೆ ಡೆಕೋರೇಟ್ ಮಾಡೋದು, ಈ ರೀತಿ ಲೌಕಿಕ ಚಿಂತೆ ಆಲೋಚನೆಗಳಲ್ಲಿ, ಸಿದ್ಧತೆಗಳಲ್ಲಿ ಇವತ್ತು ಮಂದಮತಿಗಳಾಗಿ ಬಾಳ್ತಾ ಇದ್ದಾರೆ. ಪ್ರಿಯರೇ, ಯೇಸು ಕ್ರಿಸ್ತರು ಮೊದಲ ಬಾರಿ ಬಂದು ಆಯಿತು. ನಮ್ಮನ್ನು ಪಾಪದಿಂದ ರಕ್ಷಿಸಲು ಅವರು ಶಿಶುವಾಗಿ ಬಂದರು. ನಾವು ಕ್ರಿಸ್ಮಸ್ ಆಚರಿಸ್ತೇವೆ. 33 ವರ್ಷ ಈ ಲೋಕದಲ್ಲಿ ಬಾಳಿ ಶಿಲುಬೆಯ ಯಾತನೆ ಮರಣವನ್ನು ಅನುಭವಿಸಿ ಅವರು ಸ್ವರ್ಗಕ್ಕೇರಿ ಪಿತನ ಬಲಪಾರ್ಶ್ವದಲ್ಲಿದ್ದಾರೆ. ಅವರು ಬಂದು ಆಯಿತು ಮೊದಲ ಬಾರಿಗೆ. ಇನ್ನು ಎರಡನೇ ಬಾರಿಗೆ ಬರೋದು ಅವರು ನಮ್ಮನ್ನು ರಕ್ಷಿಸಲು ಅಲ್ಲ, ಅವರಲ್ಲಿ ವಿಶ್ವಾಸ ಇಟ್ಟವರಿಗೆ ನಿತ್ಯ ಜೀವ ಕೊಡಲು, ನ್ಯಾಯ ತೀರ್ಪಿಗಾಗಿ ಅವರು ಬರ್ತಾರೆ. ಎರಡನೇ ಆಗಮನಕ್ಕೆ ಸಿದ್ಧರಾಗಲು ಅವರು ಕರೆ ನೀಡಿದ್ದಾರೆ. ಮತ್ತು ಆ ನ್ಯಾಯ ತೀರ್ಪಿನ ದಿನ ಯಾರು ಅವರಲ್ಲಿ ವಿಶ್ವಾಸ ಇಟ್ಟಿಲ್ಲವೋ ಅವರು ಈ ನಿತ್ಯ ಜೀವವನ್ನು ಸವಿಯರು ಮತ್ತು ದೇವರ ಕೋಪಾಗ್ನಿಗೆ ಗುರಿಯಾಗುವರು ಎಂಬುದಾಗಿ ಯೇಸುಕ್ರಿಸ್ತರು ನಮಗೆ ಇದೀಗಾಗಲೇ ತಿಳಿಸಿದ್ದಾರೆ. ಆದ್ದರಿಂದ ಪ್ರಿಯರೇ, ಈ ವಚನಗಳಂತೆ ನಾವು ಜಾಗರೂಕರಾಗೋಣ, ಎಚ್ಚರಿಕೆಯಿಂದಿರೋಣ, ನಾವು ಪರಿಶುದ್ಧ ಜೀವನ ನಡೆಸೋಣ. ಈ ಶುಭ ಸಂದೇಶ ಗ್ರಹಿಸಿಕೊಂಡು ಇತರರಿಗೂ ಸಾರೋಣ. ಆಮೇನ್. Praise the Lord.